ಅಣ್ಣಾವ್ರ ಚಿತ್ರ ರೀಮೆಕ್ ಮಾಡಿ ಗೆದ್ದ ಬಳಿಕ ಚಿರು ಸಂಭಾವನೆ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿಗೇರಿತ್ತು. ನಟ ಸಾರ್ವಭೌಮ ರಾಜ್ಕುಮಾರ್ ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದರು. ಬೇರೆ ಭಾಷೆಯ ಸಿನಿಮಾಗಳನ್ನು ಅಣ್ಣಾವ್ರು ರೀಮೇಕ್ ಮಾಡಿದ್ದೂ ಇದೆ. ಅದೇ ರೀತಿ ರಾಜ್ಕುಮಾರ್ ನಟನೆಯ ಸಿನಿಮಾಗಳು ಬೇರೆ ಭಾಷೆಗಳಿಗೆ ರೀಮೇಕ್ ಆಗಿ ಗೆದ್ದಿರುವುದೂ ಇದೆ. ಶಿವಾಜಿ ಗಣೇಶನ್ ತಿರಸ್ಕರಿಸಿದ್ದ ಕಸ್ತೂರಿ ನಿವಾಸ ಕಥೆಯನ್ನು ಸಿನಿಮಾ ಮಾಡಿ ರಾಜ್ಕುಮಾರ್ ಗೆಲುವಿನ ನಗೆ ಬೀರಿದ್ದರು. ಬಳಿಕ ಶಿವಾಜಿ ಇಷ್ಟಪಟ್ಟು ರೀಮೇಕ್ ಮಾಡುವಂತಾಯಿತು. ಇನ್ನು ಅಣ್ಣಾವ್ರ ಸಿನಿಮಾಗಳನ್ನು ರೀಮೇಕ್ ಮಾಡುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಒಂದು ವೇಳೆ ರೀಮೇಕ್ ಮಾಡಿದರೂ ಗೆಲ್ಲುತ್ತಿರಲಿಲ್ಲ. ನಟನೆ ವಿಚಾರದಲ್ಲಿ ಅಣ್ಣಾವ್ರನ್ನು ಮೀರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅಣ್ಣಾವ್ರ ಸಾಕಷ್ಟು ಸಿನಿಮಾಗಳು ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಭಾಷೆಗಳಿಗೆ ರೀಮೇಕ್ ಆಗಿದೆ. ಆದರೆ ಅನುರಾಗ ಅರಳಿತು ಸಿನಿಮಾ ಏಳು ಭಾಷೆಗಳಿಗೆ ರೀಮೇಕ್ ಆಗಿ ದಾಖಲೆ ಬರೆದಿತ್ತು. ಕನ್ನಡ ಲೇಖಕಿ ಎಚ್. ಜಿ. ರಾಧಾದೇವಿ ಬರೆದ ಅನುರಾಗದ ಅಂತಃಪುರ ಕಾದಂಬರಿ ಆಧರಿಸಿ ಎಂ. ಎಸ್. ರಾಜಶೇಖರ್ ಚಿತ್ರ ನಿರ್ದೇಶನ ಮಾಡಿದ್ದರು. ಮೂವತ್ನಾಲ್ಕು ವರ್ಷಗಳ ಹಿಂದೆ ಅನುರಾಗ ಅರಳಿತು ಸಿನಿಮಾ ತೆರೆಗೆ ಬಂದಿತ್ತು. ಕನ್ನಡದಲ್ಲಿ ಗೆದ್ದ ಚಿತ್ರವನ್ನು ತಮಿಳಿನಲ್ಲಿ ಮನ್ನನ್ ಹೆಸರಿನಲ್ಲಿ ರಜನೀಕಾಂತ್ ರೀಮೇಕ್ ಮಾಡಿ ಸಕ್ಸಸ್ ಕಂಡಿದ್ದರು. ಅದೇ ರೀತಿ ಘರಾನಾ ಮೊಗುಡು ಟೈಟಲ್ನಲ್ಲಿ ತೆಲುಗಿಗೆ ಚಿರಂಜೀವಿ ರೀಮೇಕ್ ಮಾಡಿದ್ದರು. ಲಾಡ್ಲಾ ಆಗಿ ಹಿಂದಿಗೆ ರೀಮೇಕ್ ಆದಾಗ ಅನಿಲ್ ಕಪೂರ್, ಶ್ರೀದೇವಿ ನಟಿಸಿದ್ದರು. ಒಬ್ಬ ಸಾಮಾನ್ಯ ಕಾರ್ಮಿಕ ಅದೇ ಕಾರ್ಖಾನೆಯ ಮಾಲೀಕನ ಮಗಳ ಸೊಕ್ಕನ್ನು ಮುರಿದು ಬುದ್ಧಿ ಕಲಿಸುವ ಕಥೆ ಅನುರಾಗ ಅರಳಿತು ಚಿತ್ರದಲ್ಲಿದೆ. ಮೇಲ್ನೋಟಕ್ಕೆ ಕಥೆ ಸಿಂಪಲ್ ಅನಿಸಿದರೂ ಅದನ್ನು ಬಹಳ ಸೊಗಸಾಗಿ ಕಟ್ಟಿಕೊಟ್ಟು ಚಿತ್ರತಂಡ ಗೆದ್ದಿತ್ತು. ಬರೋಬ್ಬರಿ ಐವತ್ತು ವಾರಗಳ ಕಾಲ ಸಿನಿಮಾ ಪ್ರದರ್ಶನ ಕಂಡು ದಾಖಲೆ ಬರೆದಿತ್ತು. ಒಡಿಯಾ, ಬೆಂಗಾಲಿ, ಬಾಂಗ್ಲಾದೇಶಿ ಬೆಂಗಾಲಿ ಮತ್ತು ಸಿಂಹಳ ಭಾಷೆಗಳಿಗೆ ರೀಮೇಕ್ ಆಗಿದ್ದ ಚೊಚ್ಚಲ ಕನ್ನಡ ಸಿನಿಮಾ ಇದಾಗಿತ್ತು. ಅನುರಾಗ ಅರಳಿತು ಸಿನಿಮಾ ಕನ್ನಡಕ್ಕಿಂತ ತೆಲುಗಿಗೆ ರೀಮೇಕ್ ಆಗಿ ಹೆಚ್ಚು ಸದ್ದು ಮಾಡಿತ್ತು. ಘರಾನಾ ಮೊಗುಡು ಸಿನಿಮಾ ಮೂವತ್ತೊಂಬತ್ತು ಚಿತ್ರಮಂದಿರಗಳಲ್ಲಿ ಶತದಿನೋತ್ಸವ ಆಚರಿಸಿಕೊಂಡಿತ್ತು. ಬಾಕ್ಸಾಫೀಸ್ನಲ್ಲಿ ಕೋಟಿ ಕೋಟಿ ಕೊಳ್ಳೆ ಹೊಡೆದಿತ್ತು. ಕರ್ನಾಟಕದಲ್ಲಿ ಕೂಡ ಸಿನಿಮಾ ಭರ್ಜರಿ ಸಕ್ಸಸ್ ಕಂಡಿತ್ತು. ಅವತ್ತಿನ ಕಾಲಕ್ಕೆ ವಿತರಕರಿಗೆ ಹತ್ತು ಕೋಟಿ ರೂಪಾಯಿ ಶೇರ್ ತಂದುಕೊಟ್ಟಿತ್ತು. ಕರ್ನಾಟಕದಲ್ಲಿ ಘರಾನಾ ಮೊಗುಡು ಚಿತ್ರದ ಆರ್ಭಟ ನೋಡಿ ರಾಜ್ಕುಮಾರ್ ಹುಬ್ಬೇರಿಸಿದರಂತೆ. ಚಿರಂಜೀವಿ ಅವರಿಗೆ ಖುದ್ದು ಅಣ್ಣಾವ್ರು ಫೋನ್ ಮಾಡಿ ಸಂತಸ ಹಂಚಿಕೊಂಡಿದ್ದರಂತೆ. ಏನಪ್ಪಾ, ನಮ್ಮ ರಾಜ್ಯದಲ್ಲಿ ನಮ್ಮ ಸಿನಿಮಾ ಮೀರಿಸುವಂತೆ ನಿಮ್ಮ ಸಿನಿಮಾ ಸದ್ದು ಮಾಡ್ತಿದೆ ಎಂದು ಮಾತನಾಡಿದ್ದರಂತೆ. ಖುಷಿ ವ್ಯಕ್ತಪಡಿಸಿದ್ದರಂತೆ.
ಈ ವಿಚಾರವನ್ನ ರಾಜಕುಮಾರ್ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಹಾಲು ಜೇನು Ramkumar total Kannada YouTube channel ಸಂದರ್ಶನದಲ್ಲಿ ವಿವರಿಸಿದ್ದರು. ನಿಮಗೆ ಗೊತ್ತಾ ಘರಾನಾ ಮೊಗುಡು ಸಿನಿಮಾ ಸಕ್ಸಸ್ ಬೆನ್ನಲ್ಲೇ ಚಿರಂಜೀವಿ ಸಂಭಾವನೆ ಒಂದು ಕೋಟಿ ರೂಪಾಯಿ ಮೀರಿತ್ತು. ತೊಂಬತ್ತರ ದಶಕದ ಆರಂಭದಲ್ಲಿ ಇಷ್ಟು ದೊಡ್ಡ ಮೊತ್ತದ ಸಂಭಾವನೆ ಪಡೆದ ಮೊದಲ ನಟ ಎನಿಸಿಕೊಂಡಿದ್ದರು. The weak ಮ್ಯಾಗಜೀನ್ನಲ್ಲಿ ಅಮಿತಾಭ್ ಬಚ್ಚನ್ ಮೀರಿಸಿದ ಚಿರಂಜೀವಿ ಎಂಬ ಹೆಡ್ಲೈನ್ನಲ್ಲಿ ಸುದ್ದಿ ಪ್ರಕಟವಾಗಿತ್ತು.